Netravati ನದಿ ದಡದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಒಂದೊಂದೇ ಸತ್ಯ ಆಚೆ ಬರ್ತಾ ಇವೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ veerendra heggade ಅವರ ಹೇಳಿಕೆ ಇದು. ನೋಡಿ, ಈಗ ಸತ್ಯಗಳ ಆಚೆ ಬರಕ್ಕೆ ಶುರುವಾಗಿದೆ. ಇದೀಗ ಬೆಂಬಲಕ್ಕೆ ಯಾರೆಲ್ಲ ನಿಂತ್ಕೊಂಡಿದ್ರು ಧರ್ಮಸ್ಥಳದ ವಿಚಾರದಲ್ಲಿ, ಯಾರೆಲ್ಲ ಸಪೋರ್ಟ್ ಮಾಡಿದ್ರು, ತನಿಖೆಗೆ ನಾವು ಯಾವತ್ತೂ ವಿರೋಧ ಮಾಡಲಿಲ್ಲ, ಎಸ್ ಐ ಟಿ ಬಂದಿದ್ದಕ್ಕೆ ನಮ್ಮ ವಿರೋಧ ಇಲ್ಲ, ತನಿಖೆ ಆಗಲೇಬಾರ್ದು ಅಂತ ನಾವು ಹೇಳಿಯೇ ಇಲ್ಲ. ಆದರೆ ತನಿಖೆ ನಡೀತಿರಬೇಕಾದ್ರೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬಾಯಿಗೆ ಬಂದಂತೆ ರಸ್ತೆ ರಸ್ತೆಯಲ್ಲಿ ನಿಂತ್ಕೊಂಡು ಮಾತಾಡಿದ್ರಲ್ಲ, ಅದ್ರ ಬಗ್ಗೆ ಮಾತ್ರ ನಮ್ಮ ತಕರಾರಿತ್ತು ಅಂತೇಳಿ ಅವ್ರು ಹೇಳಿದ್ರು. ಇದೀಗ ಸತ್ಯ ಈಗ ಆಚೆ ಬರ್ತಾ ಇದೆ ನೋಡಿ ಅಂತೇಳಿ veerendra heggade ಅವರು ಮಾತಾಡಿದ್ದಾರೆ. ಬೆಂಬಲಕ್ಕೆ ಯಾರೆಲ್ಲ ನಿಂತ್ಕೊಂಡಿದ್ರು ನೋಡ್ರಪ್ಪ, ಅವರಿಗೆ ಧನ್ಯವಾದ. ಕ್ಷೇತ್ರದ ಮೇಲಿನ ಅಭಿಮಾನ ಹೀಗೆ ಇರಲಿ. ಸದ್ಯ ಸತ್ಯವನ್ನ ತೊಳೆದು ಇಟ್ಟಂತಾಗಿದೆ. ಎಸ್ ಐ ಟಿ ತನಿಖೆ ಹಂತದಲ್ಲಿ ನಾನು ಜಾಸ್ತಿ ಮಾತನಾಡ್ಲಿಕ್ಕೆ ಹೋಗಲ್ಲ ಅನ್ನೋ ಒಂದು ಮಾತನ್ನ veerendra heggade ಅವರು ಹೇಳಿದ್ದಾರೆ.
ಸೇವೆ ಮಾಡ್ಕೊಂಡು ಉತ್ಸಾಹ ಮಾದರಿಗೆ ಧನ್ಯವಾದಗಳು. ಹೆಚ್ಚು ಪಾತ್ರ ಟಿವಿ ಅಂತ ಇಷ್ಟು ಬರಬಲ್ಲಿ ಹೆಚ್ಚು ಪಾತ್ರ ಬಾರಿ ಸಂತೋಷ ನಿಕ್ಲಿ ಬರ್ತೀನ ಈ ಬೆಂಬಲ ಕೊಟ್ಟೆ ಬಾರಿ ಸಂತೋಷ. ಇದು ಸತ್ಯ ನಮ್ಮ ದಿಕ್ಕು ಕೂಡ ಸತ್ಯ ನನಗೆ ಅಭಿಮಾನ ಹೆಪ್ಪಲ್ ಇಂಚನೆ ಪಡೆ ಪ್ರೀತಿ ವಿಶ್ವಾಸ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು ಸ್ವಾಮಿಲೆಗ್ ಆ ಆಶೀರ್ವಾದ ದೇವರ ಕ್ಷೇತ್ರದ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು. ನಿಮ್ಮೆಲ್ಲ ಜನರಿಗೆ ಮಾಡುವ ನಾಯಕತ್ವ ಮಾದರಿಗಳ ಗೊತ್ತು ಹೋಗಿಲ್ಲ ಜಯ ಸಿದ್ಧ ಅಂತಂದ್ರೆ ಆಗ ಈ ನೇತೃತ್ವದ ಈ ಕಾರ್ಯದ ಜಯ ಅವರು ಮಾದರಿಗಳ ಜಯ ನಮ್ಮ ಮಂಜುನಾಥ ಸ್ವಾಮಿ ಗುಣಸಂಗಮ ಇಲ್ಲಿ ಪ್ರತ್ಯೇಕ ಅವರು.